ಈಗೂ ಮಾಡಕ್ ಕೆಲ್ಸ ಇಲ್ಲ, ನನಗೂ ಮಾಡಕ್ ಕೆಲ್ಸ ಇಲ್ಲ ಏನು. ಗುಂಡೆ ಮನೆಗಿಲ್ಲಿಂದ
ಕೊಡಾನ ಕಾಣೋತ್ ನೀನು ಒಟ್ಟು ಕಾಣತೈತಿ.
ಚಾ ಆ್ಯಂಡ್ ಬಿಸ್ಕಿಟ್. ಇನ್ನ ರೂಢಿನೇ ಮಾಡಿಲ್ಲ ಇನ್ನಾದ್ರೂ. ಸಿ ಸಜ್ಜಕ ಕುದಿಯತೈತಿ ಇಲ್ಲಿ. ಯಾಕ ನೀನು ತಿನ್ನ ಇಲ್ಲಿ ಪ್ರದು? ನಾನು ರಶ್ಮಿ ಹುಂಚಿಕಾಯಿ ತಿನ್ನತ್ತೀವಿ, ಡಾರ್ ಹುಂಚಿಕಾಯಿ.
ಇಬ್ಬರು ತಿನ್ನೋದು.
ಆಕಿಗೂ ಮಾಡಕ್ ಕೆಲ್ಸ ಇಲ್ಲ, ನನಗೂ ಮಾಡಕ್ ಕೆಲ್ಸ ಇಲ್ಲ ಏನು. ಸೊ ಇಬ್ರು ಸೇರ್ಕೊಂಡು ದಿನ ಕಟ್ಟಿ ಮೇಲೆ ಕೂತ್ಕೊಂಡು ತಿನ್ನೋದನ್ನ ಮಾಡ್ತೀವಿ. ಇಲ್ಲೇ ಕೂತಲ್ಲೇನೆ ನಮ್ಗೆಲ್ಲಾ ಥರ ಸರ್ವ್ ಮಾಡ್ತಾರೋ, ಏನ್ ಬೇಕದೆಲ್ಲ. ಸೊ ಇಬ್ರು ಕೂಡಿ ತಿನ್ನೋದನ್ನ ಮಾಡ್ತೀವಿ. ಇದೊಂಥರ ಜರ್ನಿ ಫುಲ್. ಏನೈತಿದ, ಯಾವ ಜರ್ನಿ ಇದು?
Eating journey.
Pregnancy journey full enjoyable ಐತಿ ಇಬ್ಬರದು.
ಪ್ರೆಗ್ನೆನ್ಸಿ ಜರ್ನಿ ಅಲ್ಲಿ ಈಟಿಂಗ್ ಜರ್ನಿ ಇದೆ.
ಪ್ರೆಗ್ನೆನ್ಸಿ ಜರ್ನಿ ಎಲ್ಲ ಇದು ಒಂದು type of eating journey. So ಇಲ್ಲೇ ಕುಂತಿರ್ತೀವಿ ಇಬ್ರು ಮಾತಾಡ್ಕೊಂತ, ಇದೇ ಕಟ್ಟೆ ಮೇಲೇನೆ. ಏನಾರು ಏನಾರು ತಂದು ಕೊಡ್ತಾರೆ ನಮ್ಮ ಮಮ್ಮಿ, ನಮ್ಮ ಕಾಕು ಇಲ್ಲೇ. ಸೊ ಇಬ್ರು ತಿನ್ನೋದು, ಇಲ್ಲೇ ಕೂತ್ ಮಾತು ಹೇಳೋದು, ಇದನ್ನೇ ಮಾಡ್ತೀವಿ.
ಆಟ ಸುಮ್ ಕುಂದ್ರಿ.
ಇವಾಗ ಹುಂಚಿ ಗಿಡ ನೋಡಿ ಹುಂಚಿಕಾಯಿ ತಿನ್ಬೇಕನ್ನಿಸ್ತು, ಹೋಗಿ ತೊಗೊಂಡು ಬಂದ್ವಿ. ಇವಾಗ ಹುಂಚಿಕಾಯಿ ಡಾರ್ ಆಗತ್ತವು.
ಎಲ್ಲ ಡಾರಾಗಿದಾವ.
ಸೊ ಡಾರ್ ಹುಂಚಿಕಾಯಿ ತಿನ್ನತ್ವಿ ಇಬ್ರು ಕೂಡಿ. ಇವಾಗ ಜಸ್ಟ್ ಒಂದು 10 ನಿಮಿಷದ ಹಿಂದೆ ಚಿಕ್ಕು ಹಣ್ಣು ತಿಂದ್ವಿ. ಅದಾದ್ಮೇಲೆ ಇವಾಗ ಇದನ್ನ ತಿನ್ನತ್ತೀವಿ. ಇನ್ನೊಂದು ಅರ್ಧ ತಾಸು ಆದ್ಮೇಲೆ ಮತ್ತೇನು ತಂದು ಕೊಡ್ತಾರೆ ಬರಂಗಿಲ್ಲ.
ಎಲ್ಲ ವಾಮಿಟ್ ಮಾಡ್ತೈತಿ.
ಡೈಲಿ ಇದೇ ಆಗತೈತಿ ನಮ್ದು. ಇದೊಂಥರ ಎಂಜಾಯಬಲ್ ಮೂಮೆಂಟ್ ಅಂತ ಅನ್ಬೋದು. ನನ್ನ ಮಗ ಎಲ್ಲಿ ಆಟ ಆಡ್ತಿರ್ತಾನೆ ಹೊರಗೆ, ಅವ್ನು ನೋಡ್ಕೊಂತ ಕುಂತ್ಬಿಟ್ಟಿರ್ತೀವಿ ಇಬ್ರು. ನಿಹಾಲು ಬಂದ ಊರಿಗೆ. ಸೊ ನಿಹಾಲ ಅವ ಇಬ್ರು ಸೇರ್ಕೊಂಡು ಆಟ ಆಡತ್ತಾರು. ಅವ್ರನ್ನ ನೋಡ್ಕೊಂತ ಇಲ್ಲೇ ಕಟ್ಟಿ ಮೇಲೆ ಕುಂತ್ಬಿಡ್ತೀವಿ. ನಮ್ದಾದ್ರೂ ಏನು ಕೆಲಸ ಇರ್ತೈತಿ ಒಳಗಡೆ, ಏನಾದ್ರು ಮಾಡೋಕೆ ಹೋದ್ರೆ ನೀವೇನು ಮಾಡ್ತೀರಿ ಅಂತಾರಲ್ಲ, ಹಿಂಗಾಗಿ ನಾವೇನು ಮಾಡೋದೇ ಇಲ್ಲ, ಸುಮ್ಮನೆ ಹುಡುಗರು ನೋಡ್ಕೋತ ಕುಂತ್ಬಿಡ್ತೀವಿ.
ಒಂದ್ ಸ್ವಲ್ಪ ಬಂದ್ ಮಾಡ.
ಚಿನ್ನಿ ದಂಡು ಆಟ ಆಡತ್ತಾರು ಪ್ರದೀತ್ಯ ಮತ್ತು ನಿಹಾಲ. ಈ ಆಟ ನಾವು ಸಣ್ಣಗಿದ್ದಾಗ ಭಾಳ ಆಟ ಆಡ್ತಿದ್ವಿ. ಇವಾಗಿನ ಹುಡುಗರಂತೂ ಆಲ್ಮೋಸ್ಟ್ ಮರ್ತ ಬಿಟ್ಟಾರ ಇಂಥವು ಆಟ ಎಲ್ಲನೂ. ಇವಾಗ ಅವ್ರಿಗೆ ಮೊಬೈಲ್ ಕೊಟ್ಟರೆ ಸಾಕು, ಮುಗೀತು ಅವ್ರದ್ದು ಚೈಲ್ಡ್ಹುಡ್ ಅದರಲ್ಲೇ ಮುಗಿಯತೈತಿ ಹುಡುಗರ್ದು ಎಲ್ಲಾರ್ದು.
ಪ್ರಜಿತ್ ಅದನ್ಲ ಸಿಂತಾಕ.
ಇವರಿಬ್ರು ಏನೋ ಆಟ ಆಡತ್ತಾರು. ನಿಹಾಲ್ಗೆ ಯಾರು ಕಲಿಸಿದಾರ ಗೊತ್ತಿಲ್ಲ ಇದನ್ನ, ಚಿನ್ನಿ ದಾಂಡು ಆಟ ಆಡೋದು. ಸೊ ಊರಿಂದ ಬಂದಾಗಿಂದ ಇದೊಂದು ಆಟ ಆಡತ್ತಾನು ಪ್ರದೀತನ ಕರ್ಕೊಂಡು. ಪ್ರದೀತ್ಯ ಇವಾಗ ಅಂಬಾ ಕಡೆ ಹೊಂಟಾನು, ಅಂಬಾ ಅಂಬಾ ಅಂಥೇಳಿ. ನೋಡ್ರಿ ಕಾರ್ಬಾರ್ ನೋಡ್ರಿ ಒಂದು ಬಿಸ್ಲಾಗ.
ಕೊಡಾನ ಕಾಣೋತ್ ನೀನು ಒಟ್ಟು ಕಾಣತೈತಿ. ಓಕೆ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಗೊಂಜಾಳ ರೊಟ್ಟಿ, ಮೊಸರು, ಆಮೇಲೆ ಎಣ್ಣೆಗಾಯಿ ಪಲ್ಯ, ಕುಂಬಳಕಾಯಿ ಪಲ್ಯ, ಒಂದು ರವೆ ಉಂಡೆ ಇಷ್ಟಿದೆ ಊಟಕ್ಕೆ. ಸೊ ಬರ್ರಿ ಊಟ ಮಾಡೋಣ.
ಮ್ಯಾಗಿ ಮ್ಯಾಗಿ ಮ್ಯಾಗಿ, ಇದು ಮ್ಯಾಗಿ, ಇದು ಮ್ಯಾಗಿ.
ಏನ್ರಿ ಶಾವಿಗೆ ಉಪ್ಪಿಟ್ಟು
ಸಿ, ಇದು ನಿಹಾಲ್ಗೆ ಮ್ಯಾಗಿ, ಇದು ಪ್ರದೀಪನ್ಗೆ.
ಒಂದಿಟ್ಟ ಗುಂಡ್ಯಾ ಮಾಡ್ಯಾರ ಮತ್ತೆ ತರ್ತ ಮೂಲಿ ಭಾಳ ತರ್ತಂಗಪ್ಪನ.
ನಿಹಾಲ್ ತೋರ್ಸು.
ತಿಂದ ಟೇಸ್ಟ್ ಹೇಳ ನಂಗೆ ಹೆಂಗಾಗೈತೆ ಅಂತ ಹೇಳಿ.
ರೇಷ್ಮೆ ಹೋಗೋದಿಟ್ಟೆ ಮತ್ತೆ ಹೋಗತ್ತ.
ಗುಂಡೆ ಮನೆಗಿಲ್ಲಿಂದ
ರೇಷ್ಮಾ ಹೊಸ್ತ ಮಾಡ್ಕೊ ಬೇಡ ಗುಂಡು
ಅಳವು.
ನೋಡಿ Sunita.
ಬರ್ಲೆ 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 ಕಿಡ ಬರ್ಲೆ ಕಿಡ ಬರ್ಲೆ ಹಾಂ ಬರ್ಲೆ
ಗಾಯ
ಬರ್ಲೆ.
ಚಹಾ.
ಈವ್ನಿಂಗ್ ಟೈಮಲ್ಲಿ ಟೀ ರೆಡಿ ಆಯಿತು. ನಮ್ಮಮ್ಮ ಚಹಾ ಮಾಡಿಕೊಟ್ಲು. ಹೊರಗಡೆ ಎಲ್ಲರಿಗೂ ಚಹಾ ಕೊಡೋಣ ಬರ್ರಿ, ಚಹಾ ಆ್ಯಂಡ್ ಬಿಸ್ಕಿಟು.
ಬಿಸ್ಕಿಟ್.
ಹೊರಗೆ ನಮ್ಮ ಅಪ್ಪಾಜಿ, ಕಾಕ, ಕಾಕು, ರಶ್ಮಿ ಎಲ್ಲರೂ ಕುಂತರು.
ಮಾಡಿಚ್ಚ ಯಾರೋ ಕ್ರೆಡಿಟ್ಸ್ ತಗೋರು.
ನಾ ಹೇಳಿದ್ನಿ ಆಲ್ರೆಡಿ ನಮ್ಮಮ್ಮ ಮಾಡಿರೋ ಟೀ ಅಂತ ಹೇಳಿ. I am not going to take a credit. Praditya ಆವಾಗಲೇ ಮ್ಯಾಗಿ ಮಾಡಿದ್ದೆ ಪ್ರದಿತ್ಯಂಗೆ, ಸಾರಿ ನಿಹಾಲಿಗೆ ಮ್ಯಾಗಿ ಮಾಡಿದ್ದೆ. ಅದ್ರ ಜೊತೆ ಪ್ರದಿತ್ಯನಿಗೂ ಒಂದು ಸ್ವಲ್ಪ ಹಾಕೊಂಡು ಹೋಗಿದ್ನಿ ತಿಂತಾನಂತ ಹೇಳಿ, ಬಟ್ ಪ್ರದಿತ್ಯ ತಿನ್ನಲಿಲ್ಲ. ಅವನಿಗೆ ನಾ ರೂಢಿನೇ ಮಾಡಿಲ್ಲ ಇನ್ನಾದರೂ ಮ್ಯಾಗಿ ತಿನ್ನೋದು, ಅಂದ್ರೆ ರೂಢಿ ಮಾಡೋದು ಇಲ್ಲ ನಾ ಆ್ಯಕ್ಚುಲಿ. ನೋಡಬೇಕು ಮುಂದೆ ಏನೇನಾಗುತ್ತೆ ಅಂತ ಹೇಳಿ. ಅವ್ನು ಮ್ಯಾಗಿ ತಿನ್ನಲಿಲ್ಲ. ಹೀಗಾಗಿ ಇವಾಗ ಅವನಿಗೆ ಪ್ರದಿತ್ಯನಿಗೆ ಹಸಿವು ಆಗೈತಿ. ಸೊ ಅವನಿಗೆ ಅಂತ ಹೇಳಿ ಸಜ್ಕ ಮಾಡತ್ತೀನಿ. ಸೊ ಇವಾಗ ಸಜ್ಕ ಹಾಲು ತಿನ್ನಿಸ್ತೀನಿ ಅವನಿಗೆ. ಟೈಮ್ ಇವಾಗ 4 ಗಂಟೆ ಆಗಿದೆ. ಸೊ ಅವನು ಮಧ್ಯಾಹ್ನ 12:30ಗೆ ಎದ್ದಿದ್ದ, 12:30ಗೆ ಊಟ ಮಾಡಿದನು. ಬಟ್ ಇವಾಗ ಹಸಿವಾಗೈತೆ ಅವ್ನಿಗೆ. ಸೊ ಅವ್ನ ಸಲುವಾಗಿ ಸಜ್ಕ ಮಾಡತ್ತೀನಿ. ಸೊ ಸಜ್ಕ ಹಾಲು ಆಮೇಲೆ ಬೆಲ್ಲ ತಿನ್ನಿಸ್ತೀನಿ. ಇದೇ ನಮ್ಮದು ಉತ್ತರ ಕರ್ನಾಟಕ ರೆಸಿಪಿ, ಉತ್ತರ ಕರ್ನಾಟಕ ಕಿಡ್ಸ್ ಸ್ಪೆಷಲ್ ಅಂದರೆ ಇವೇ ಆ್ಯಕ್ಚುಲಿ. ಸಜ್ಕ, ಹಾಲು, ಉಪ್ಪಿಟ್ಟು, ಮೊಸರು ಇದನ್ನೇ ತಿನ್ನಿಸೋದು ಡೈಲಿ. ಸೊ ಇವಾಗ ಅವನಿಗೆ ಸಜ್ಕ ಮಾಡತ್ತೀನಿ. ಸಜ್ಕ ಕುದಿಯತೈತಿ ಇಲ್ಲಿ. ನಾನಿಲ್ಲಿ ಮಾಡ್ತಾ ಇರೋದು ಸಪ್ಪನ್ ಸಜ್ಕ ಅಂತ ಹೇಳಿ, ಸಪ್ಪಗೆ ಇರುತ್ತೆ ಇದು. ಇದನ್ನ ಮಾಡೋದು ಫುಲ್ ಈಸಿ, ಏನಿಲ್ಲ. ಬಿಸಿ ನೀರಲ್ಲಿ ಹುರಿದಿರುವಂಥ ಸದಿಕ್ನಕ್ಕಿ ನುಚ್ಚಿರುತ್ತಲ್ಲ, ಸೊ ಸದಿಕ್ನಕ್ಕಿ ನುಚ್ಚನ್ನು ಹಾಕಿ ಕುದಿಸಿದ್ರೆ ರೆಡಿಯಾಗುತ್ತೆ ಸಜ್ಜಕ. ತಿನ್ನಬೇಕಾದ್ರೆ ಹಾಲು ಬೆಲ್ಲ ಹಾಕಿ ರೆಡಿ ಟು ಈಟ್. ಇಷ್ಟೇ ಈಸಿ ರೆಸಿಪಿ ಅದು. ಕೆಲವೊಂದು ಸಲ ಬೆಲ್ಲ ಹಾಕಿನೇ ಕುದಿಸಿರ್ತೀನಿ, ಕೆಲವೊಂದು ಸಲ ಟೈಮ್ ಇರಲಿಲ್ಲ ಬೇಗ ಆಗಬೇಕು ಅಂತ ಅಂದರೆ ಬಿಸಿನೀರಲ್ಲಿ ಸಜ್ಜಕ ಕುದಿಸಿ ಆಮೇಲೆ ಹಾಲು ಬೆಲ್ಲ ಹಾಕಿ ತಿನ್ನಿಸ್ಬಿಡ್ತೀನಿ, ಇಷ್ಟೇ.
ಅವನಿಗೆ ಇವಾಗಿಂದಾನೇ ಸ್ವೀಟ್ ಐಟಮ್ಸನ್ನ ತಿನ್ನಿಸೋದನ್ನು ರೂಢಿ ಮಾಡಿದ್ದೀನಿ. ಆಮೇಲೆ ಮತ್ತೆ ಮುಂದೆ ದೊಡ್ಡವನಾದ್ಮೇಲೆ ಸ್ವೀಟ್ ತಿನ್ನಲಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಹೀಗಾಗಿ ಎಲ್ಲ ಥರ ಐಟಮ್ನು ತಿನ್ನಿಸ್ತೀನಿ. ಸ್ವೀಟು ತಿನ್ನಿಸ್ತೀನಿ, ಖಾರನೂ ತಿನ್ನಿಸ್ತೀನಿ, ಸ್ಪೈಸಿನೂ ತಿನ್ನಿಸ್ತೀನಿ. ಅಂದರೆ ಇರುತ್ತಲ್ಲ ಹುಳಿ, ಉಪ್ಪು, ಖಾರ ಇಂಥದ್ದೆಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ತಿನ್ನಿಸಿ ರೂಢಿ ಮಾಡಿದ್ದೀನಿ. ಜಂಕ್ ಫುಡ್ ಒಂದು ಅವಾಯ್ಡ್ ಮಾಡಿದ್ದೀನಿ ಅಷ್ಟೇ. ಇನ್ನೂ ಅವನಿಗೆ ಜಂಕ್ ಫುಡ್ ಅಂತ ಯಾವುದೂ ತಿನ್ನಿಸಿಲ್ಲ. ಬ್ರೆಡ್ಡು, ಬಿಸ್ಕಿಟು ಈ ಥರ ಯಾವುದು ತಿನ್ಸೋಕೆ ರೂಢಿ ಮಾಡಿಲ್ಲ. ಆವಾಗವಾಗ ಒಂದು ಸ್ವಲ್ಪ ಬಿಸ್ಕೆಟ್ ತಿಂತಾನೆ ಅಷ್ಟೇ, ಬಟ್ ಅದನ್ನೇ ಕಂಟಿನ್ಯೂಯಸ್ ಆಗಿ ನಾನು ಕೊಡೋದಿಲ್ಲ. ಏ ನೀನು ದಾವ್ ತಿನ್ಲ ಇಲ್ಲಿ ನಿಹಾಲ, ಯಾಕ ನೀನು ದಾವ್ ತಿನ್ಲ ಇಲ್ಲಿ ಪ್ರದು? ಸುಮ್ಮನೆ ಜಗಳ ನಿಂದ.
ಹ್ಞೂ, ಮತ್ತ್ ತಗೋಬೇಕಲ್ಲ ಒಟ್ಟ 2 ದಿನ ತಗೊಂಡ.
ಈವ್ನಿಂಗ್ ಟೈಮಲ್ಲಿ ಮಾಡಕ್ಕೆ ಯಾರಿಗೂ ಕೆಲಸ ಇಲ್ಲ, ಎಲ್ಲರೂ ಹೆಂಗೆ
ಗುಂಡೆ ಲಕ್ಷ್ಮೀ ಹೋಗ್ಬಿಟ್ಟೆನ ಅಲ್ಲಿ.
ಕೂತಾನ.
ಚಿಲ್ ಮಾಡತ್ತಾರ ನೋಡ್ರಿ.
ಏನು ಇವತ್ತು
ಅದ ಎದಕ್ಕ
No, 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 no,
ಕಾಕ ತಂದು ಹಾಕೋಣ.
ನಾ ಹೆಂಗ್ ಕಾಣತ್ತೀನಿ?
no. ಏ ಯವ್ವ, ಆಕಿ ಮತ್ತೆ
ಆಚೆ
ಈ ಕಾಟ
ಯಾರ್ದಾರ ಮತ್ತೆ ಅಟ್ಕ ಹುಕ್ಕಾಗಪ್ಪ ಈಗ ಹೋಗಾಕ ನಿಂತ ಮಕ್ವಾಕ.
ಯಾವ್ದು ಈ ಕಾಟನ?
ಬೇಡ.
ಸ್ಟ್ರೈಟ್ ಹೆಂಗೆ ಕರ್ಕೊಂಡ್ ಮಕ್ಕೋದ.
ಆ ತಲೆ ಮಾಡ್ಕೋತಾರ, ಅದಕ್ಕೆ ಹಾಕದಿಲ್ಲ.
ತುರಿ ಹಂಗ ತಳ.
ಯಾವ ಆ ದಾರದ ಹೇಳಿದಲ್ಲ ಈ ಬಡ್ಯಾಗ ಮೇಲೆ ಜಗ್ ಕಟ್ಟ.
ಇರ್ತೀವೋ ಜೋಪಾಯ ಹಾಕತ್ತಾರ ಬೈತೆ. ಮತ್ತೆ ಅಲ್ಲಿ ಯಾರು ಹೋಗಾರ ಆಕಿಗೆ ಮತ್ತ?
ಮಾತ್ರ ಅಲ್ಲಿ ಹೋಗುದಿಲ್ಲ.
ಪಯ್ಯ ಇರ್ತಾಳ.
ಪಯವ ಇನ್ನ ಸದ್ಯದ ಮದುವೆ ಹೋಗುದೇ ಇದಿಲ್ಲ, ಇಲ್ಲೇ ಕುಂದ್ರ.
ಹಾಡ್ದಂಗಾರ ಏನ್ ಮಾಡುದು? ಅಡಿಗೆ ಮನೆ ಆಚಕ ಶಿಫ್ಟ್ ಮಾಡ್ತು ಅಲ್ಲಿ.
ಏನು ಬೇಡ ಬೇಡ, ನನಗೆ ಒಟ್ಟು ನೀವೇ ಎಲ್ಲ ಆ ಕಡೆ ಶಿಫ್ಟ್ ಆರ್ ಕಡೆ, ನಾ ಇಲ್ಲೇ ಇರ್ತೇನೆ.
ಹಿಂಗ್ ಮಾಡ, ಡಬಲ್ ಮಾಡ್ಕೋರಿ, ಸಸಿ ಕಡೆ ಒಬ್ರು ಇರ್ತಾರ ಆಚೆ.
ನಡ ಕಾರಣ ಬೈತಿ ಪಯ್ಯವನಿಗೆ ಕಾರಣ ಬಂದಿರಾಗ.
ಇದಕ್ಕೆ ಹೋಗ್ಯಾನ ಚಿಕ್ಕೋಡಿಗೆ ಆರ್ಯನ್ ದವಾಖಾನೆ ತಗೋದ.